ಗಲಗಲಿ ಮರೆಗುದ್ದಿ ಏತ ನೀರಾವರಿ ಕಳೆದ ಹತ್ತು ವರ್ಷಗಳ ಹಿಂದೆ ಇಂದಿನಿಂದಲೂ ಬಂದಿದ್ದು ಯಾವುದೇ ರೀತಿಯ ಕಾರ್ಯಗತಗೊಂಡಿರುವುದಿಲ್ಲ. ಅದಕ್ಕಾಗಿ ಮರೆಗುದ್ದಿ, ಹುಳ್ಯಾಳ, ಕೊನ್ನೂರ್ ಹಾಗೂ ಹುಣಸಿಕಟ್ಟಿ ಮತ್ತು ಸೀತಾಪುರ ಗ್ರಾಮಗಳಿಗೆ ನೀರಿನ ತೊಂದರೆ ಇದ್ದ ಕಾರಣ ಹತ್ತಾರು ಸಾರಿ ಬೆಂಗಳೂರಿಗೆ ಸಂಬಂಧಪಟ್ಟ ಸಚಿವರಿಗೆ, ಮುಖ್ಯಮಂತ್ರಿಯವರಿಗೆ ಭೇಟಿಯಾದರೂ ಯಾವುದೇ ಕೆಲಸ ಪ್ರಾರಂಭವಾಗಿರುವುದಿಲ್ಲ. ಅದಕ್ಕಾಗಿ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಜೆ ದೇಸಾಯಿ ಸರ್ಕಲ್ ಜಮಖಂಡಿಯಲ್ಲಿ ಪ್ರತಿಭಟನೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇದರಲ್ಲಿ ಭಾಗವಹಿಸಿದವರು ಹನುಮಂತಗುಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮರೆಗುದ್ದಿ ಹಾಗೂ ಸಿದ್ದು ಎನ್ನಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೊನ್ನೂರು, ಪ್ರಕಾಶ್ ರಾಮಗೊಂಡ, ಉಮೇಶ್ ಕೋರಿ, ಶ್ರೀಶೈಲ ಬುಮರ್, ರಾಜ್ಕುಮಾರ್ ಪಾಟೀಲ್, ಬಸವರಾಜ ಗಿರ್ಗಾವಿ ಪೂಜಾರಿ, ವಕೀಲರು ಮಹಾದೇವ್ ಗೌಡ ಪಾಟೀಲ್, ಮಲ್ಲಪ್ಪ ಅಥಣಿ, ಶಿವು ಪಾಟೀಲ್, ರೈತ ಸಂಘ ಮುಖಂಡರಾದ ಮುತ್ತಪ್ಪ ಕುಮಾರ್, ಸಮಸ್ತ ಐದು ಊರಿನ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ನಮ್ಮ ರ್ಯಾಲಿಯನ್ನ ಯಶಸ್ವಿಗೊಳಿಸೋಣ ಅಂತೇಳಿ ಎಲ್ಲರೂ ಚಪ್ಪಾಳೆ ಮುಖಾಂತರ ಈ ಸಭೆಗೆ ಒಂದು ಯಶಸ್ಸು ಮಾಡಿಕೊಡ್ಬೇಕಂತ.
ನಮಸ್ಕರಿಸಿ, ಈ ಹೋರಾಟ ಹೇಗಿರ್ಬೇಕಂದರೆ ನಮಗ ನೀರ್ ಸಿಗುವವರೆಗೆ ಹೋರಾಟ ಇರಬೇಕು. ಅಲ್ಲಿವರೆಗೆ ಏನೇ ಆಗಲಿ, ಏನೇ ಬರಲಿ, ಗಟ್ಟಿಯಾಗಿ ಗರ್ಜನೆ ಹೊಡೆಯುವ ರೈತರು ಗರ್ಜನೆ ಹೊಡಿಬೇಕು. ಏನೇ ಬರಲಿ ಅಂಚನೆ ಎದೆ ಕೊಟ್ಟು ಈ ನೀರ್ ಸಿಗುವವರೆಗೆ ಹೋರಾಟ ಮಾಡೋಣ. ಈಗ ಎಕ್ಸಾಮ್
ಮತ್ತು ಸಿದ್ದಾಪುರ ಈ ಹಳ್ಳಿಗೆ ನೀರಾವರಿ ಆಗತ್ತೆ ಬಹಳದಿಂದ ರೈತರ ಬೇಡಿಕೆ ಐತಿ. ಅದು ನೆನಗುದಿ ಬಿದ್ದತೆ. ನಾನ್ ಕೇಳಿಪಟ್ಟಂಗ ನೆನಗುದಿ ಬಿದ್ದತೆ. ಯಾವುದೇ ಸರ್ಕಾರಗಳು ಬಂದ್ರು ಸುಧಾ ರೈತರ ಹೋರಾಟ ಮಾಡಿದಾಗನ ಸುಧಾ ನೀರಾವರಿ ಯೋಜನೆಗಳು ಚಾಲನೆ ಆಗೋದಾಗ್ಲಿ, ಆ ನಿಂತಂತ ಫಂಡ ಆ ಬರುವುದಾಗ್ಲಿ ಹೋರಾಟದಿಂದನ ಯಾಕೆ ಬರ್ತತಿ? ನಾವು ಇಂಥ ರಾಜಕಾರಣಿ ರಾಜಕಾರಣಿಗಳದಾರಲ್ಲ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ನಾವು ಇಲ್ಲಿ ಪಕ್ಷಾತೀತವಾಗಿ ಮಾತಾಡ್ತೀವಿ. ಯಾಕಂದ್ರ ರೈತ ಹೋರಾಟ ಮಾಡಿದಾಗ ಇವ್ರು ನೆನಪಾಕತ್ತಂದ್ರ ಯಾಕೆ ಇವ್ರು ರಾಜಕಾರಣ ಒಳಗೆ ಇರ್ತಾರ ಅನ್ನುವಂಥದ್ದು ಮಾತನ್ನ ಕೇಳ್ಬೇಕಾಗತ್ತೆ. ಒಂದೇದು ವೆಂಕಟೇಶ್ವರ ಏತ್ ನೀರಾವರಿ ಆಗ್ಬೇಕಾದ್ರೂ ಹೋರಾಟ, ಚಿಕ್ಕಲ್ಕಿ ಯಾಕೆ ನೀರಾವರಿ ಆಗ್ಬೇಕಾದ್ರೂ ಹೋರಾಟ, ಗಲಗಲಿ ಮತ್ತು ಮರಿಗುದಿ ಏತ್ ನೀರಾವರಿ ಆಗ್ಬೇಕಂದ್ರೆ ಹೋರಾಟ. ನಾವು ಮಾಡಿದಾಗ ನಾವು ಹೋರಾಟ, ಆ, ನಾವು ರೈತರ ನೀರಿಗಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಂದ್ರ ಇದು ನಮ್ದು ದುರ್ದೈವ. ಅದಕ್ಕಾಗಿ ಇಲ್ಲೆಲ್ಲ ಎಲ್ಲ.
ಈ ಗಲಗಲಿ ಮರಿಯುದ್ಧ ಯೋಜನೆ ಆಗಂಗಿಲ್ಲ ಅಂತಾರ ಹೇಳ್ರಿ, ಆಕತ್ತೆ ಅಂತ ಹೇಳಿ ಅಂದ್ರೆ ಯಾವಾಗ ಮಾಡ್ಕೊಡ್ತೀರಿ ಅಂತ ಕೇಳಕ್ ಬಂದೀವಿ. ಅದಕ್ಕ ಯಾರು ಬೇಜಾರು ಮಾಡ್ಕೋಬೇಡ್ರಿ, ಇದು ನಮ್ ತಪ್ಪಿನಿಂದ ವಿಳಂಬ ಆಗೈತಿ. ನಾವೇನ್ ಇವತ್ತ ಆಕತ್ತೆ ಅಂತ ಹೇಳಿ ಸಹನ್ ಮಾಡ್ಕೊಂಡೀವಿ, ಎಲ್ಲಾ ಆಗ್ಲಿ ಹಂಗ ಮಾಡ್ತಾರ ಅಂತ ಹೇಳಿ ಕೂತೀವಲ್ಲ, ಇದು ನಮ್ ತಪ್ಪಿನಿಂದ ನೆನೆಗುದಿಗೆ ಬಿದ್ದೈತಿ. ದಯವಿಟ್ಟು ಎಲ್ಲಾ ಮುಖಂಡರು ಇದೇನೈತಲ್ಲ, ಬಿಸಿಲಿರ್ಲಿ ಮತ್ತೊಂದಿರ್ಲಿ, ನಾವು ನೀರ್ ತಗೊಂಡು ಮನಿ ಬದಿಗೆ ಅಂತೇಳಿ ಅಂತೇಳಿ ದೃಢವಾದ ನಿರ್ಧಾರ ಮಾಡ್ರಿ. ನಾಳೆಗೆ ಆಗಲಿಲ್ಲ ಅಂತ ಹೇಳ್ತೀನಿ ಅಂದ್ರೆ ನಾನು ಹೇಳ್ಬೇಕಾದ್ರೆ ನಮ್ಮಲ್ಲಿ ಗಟ್ಟನದು ತಾಯಿ ಮಗು ಅಳ್ಳಿಲ್ಲ ಅಂತ ಹೇಳಂದ್ರೆ ಹಾಲು ಕುಡಿಸ್ತಾಳೆ ಹೇಳ್ರಿ. ಮಗಿನ ಪರಿಸ್ಥಿತಿನ ಐತಿ. ತಾಯಿ ಅಳ್ಳಿಲ್ಲ ಅಂತ ಹೇಳಂದ್ರೆ ಮಗು ಹಾಲು ಕುಡಿಸಲಿಲ್ಲ ಅಂತ ಹೇಳಂದ್ರ ನಾವು ಹೊಯ್ಕೊಂಡ್ರೆ ಯೋಜನೆ ಆಗಂಗಿಲ್ಲ. ನಾವು ಹದಿಮೂರು ಹದಿನೈದು ವರ್ಷದಿಂದ ಕೇಳಕತ್ತಿದೀವಿ. ಅದಕ್ಕ ಇವತ್ತ ಏನ್ ಪ್ರಾರಂಭ ಆಗೈತಿ ಹೋರಾಟ, ದಯವಿಟ್ಟು ವಿನಂತಿ ಮಾಡ್ಕೊತನು, ಇದು ಯಾರು ಬಿಡಿಸಲಾಗಿ ಮಾಡಕತ್ತಿಲ್ಲ. ನಮ್ಮಲ್ಲಿ ನೀರ್ ಬೇಕು, ನಮ್ಮ ಭೂಮಿಗೆ ನೀರ್ ಕೊಡ್ರಿ ಅಂತ ಹೇಳಿ ತಿಳ್ಕೊಂಡ ಹಕ್ಕಿನಿಂದ ಹೋರಾಟ ಮಾಡುವಂತ ಹೋರಾಟಕ್ಕ ಪಕ್ಷಾತೀತವಾಗಿ ಇದ್ರೊಳಗೆ ಯಾವುದೋ ರಾಜಕಾರಣ ಇಲ್ಲ. ಯಾವ್ದಾರ ರಾಜಕಾರಣ ತಲೆಯಾಗಿ ಇಟ್ಕೊಂಡ್ರೆ ಅಂತ ಹೇಳ್ತೇವೆ ಅಂದ್ರ ಈ ಹೋರಾಟಗಳು ಯಶಸ್ವಿಯಾಗಂಗಿಲ್ಲ. ನೀರ್ ಏನೈತಲ್ಲ ಅದು ಕನಸಿನ ಮಾತು ಅಂತ ಹೇಳಿ ತಿಳ್ಕೊಬೇಕಂತ ಹೇಳಿ ಎಲ್ಲರಿಗೂ ಸಹಿತ ಈ ಯೋಜನೆ ಬಗ್ಗೆ ಬಹಳಷ್ಟು ತಿಳ್ಕೊಂಡವ್ರು, ನನ್ಗೆ ಗೊತ್ತಿಲ್ಲ ಇದು ಯಾಕೆ ನನಗೆ ಬಿತ್ತಂತ ಹೇಳಿ ತಿಳ್ಕೊಂಡ ಸನ್ಮಾನ್ಯ ಅಸಿಸ್ಟೆಂಟ್ ಕಮಿಷನರು ನೀರಾವರಿ ಅಧಿಕಾರಿಗಳನ್ನು ಕರೆಸಿ ಇದು ಎಲ್ಲಿ ಪ್ರಾಜೆಕ್ಟ್ ಎಲ್ಲಿ ಸ್ಟಾಪ್ ಆಗೈತಿ, ಇದಕ್ಕೆ ಯಾಕೆ ಅಪ್ರೂವಲ್ ಸಿಕ್ಕಿಲ್ಲ, ಯಾಕೆ ಇದು ಅನುಷ್ಠಾನ ಆಗಲಿಲ್ಲ ಅಂತ ಹೇಳಿ ತಿಳ್ಕೊಂಡ ಅವರು ಚರ್ಚೆ ಮಾಡ್ತಾರೆ ಅನ್ನುವಂತ ಒಂದು ಭರವಸೆ ಇಟ್ಕೊಂಡ ನಮ್ಮ ಹೋರಾಟ ಇವತ್ತು ಗಲಗಲಿ ಮರಿಗುದ್ದಿ ಏತ್ ನೀರಾವರಿ ಹೋರಾಟ ಇವತ್ತು ಪ್ರಾರಂಭ ಆಗೈತಿ. ಎಂದು ಮುಗಿತೈತೆ ಗೊತ್ತಿಲ್ಲ. ನೀರ್ ಸಿಗುವವರೆಗೂ ನಾವು ಯಾವುದಕ್ಕೂ ಬಗ್ಗುದಿಲ್ಲ ಅಂತ ಹೇಳಿ ತಿಳ್ಕೊಂಡ ಇವತ್ತು ಶಪಥ್ ಮಾಡಿ ಹೋರಾಟನ ಮನವಿ ಕೊಡೋದ್ ಮುಖಾಂತರ ಮುಕ್ತಾಯ ಮಾಡ್ತೀರ ಬಿಡ್ತೀರಿ ನನಗ್ ಗೊತ್ತಿಲ್ಲ. ಆದ್ರೆ ನಾವು ಮರೆತ ಎಲ್ಲಾರ ಇನ್ನೊಂದಿಷ್ಟು ಇಲೆಕ್ಷನ್ ಆಗಲಿ, ಇಲೆಕ್ಷನ್ ನಮಗೇನ್ ಸಂಬಂಧ ರೀ? ಇವತ್ ನಾವು ಹೋಗಾಕ್ ಬಂದಿಲ್ಲ. ಅಧಿಕಾರಿಗಳು ಇಲೆಕ್ಷನ್ ಇರ್ಬೋದು, ನೀತಿ ಸಂಹಿತೆ ಇರ್ಬೋದು, ಆದ್ರೆ ನಾವು ಸಹಾಯ ಆಗತ್ತೀವಿ. ಇವತ್ತು ಬರಗಾಲದೊಳಗೆ ನಮಗೆ ನೀರಿಲ್ಲ, ನೀರಿಲ್ಲ, ನಮ್ಮ ಭೂಮಿಗೆ ನೀರ್ ಕೊಡ್ರಿ ಅಂತ ಹೇಳಿ ಕೇಳುವಂತದಕ್ಕ ಯಾವ ಮಗನ ತಕರಾರು ಮಾಡಂಗಿಲ್ಲ. ಅದು ನಮ್ಮ ಹಕ್ಕ ಐತಿ, ನಮ್ಮ ಸಂವಿಧಾನಬದ್ಧ ಹಕ್ಕ. ನಾವು ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗದೀವಿ. ಯಾರು ನಮಗೇನು ಅನ್ಸುವಂತ ಕಾರಣ ಇಲ್ಲ. ನಿಮ್ಗೆಲ್ಲರಿಗೂ ಗೊತ್ತೈತಿ, ಅಂಬೇಡ್ಕರ್ ಬರೆದಂತ ಸಂವಿಧಾನ ಅದು ನಮ್ ಸಲುವಾಗಿ ಐತಿ. ಈ ಅಧಿಕಾರಿಗಳು, ರಾಜಕಾರಣಿಗಳು, ಏನ್ ನಮ್ ಜನಪ್ರತಿನಿಧಿಗಳು ಅದಾರಲ್ಲ, ನಮ್ ಕೆಲಸ ಮಾಡುವಂತ ಆಳುಗಳು ಅಂತ ಹೇಳಿ ತಿಳ್ಕೊಂಡು ಅಂಬೇಡ್ಕರ್ ಬರೆದು ಹೋಗಿದ್ದಾರೆ. ನಮ್ಮ ಆಳುಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳಿ ತಿಳ್ಕೊಂಡ ಇವತ್ ನಾವು ಈ ಸುಡು ಬಿಸಿಲಿನಾಗ ಇಲ್ಲಿ ಸರ್ಕಲ್ನಾಗ ನಿಂತ ಹದಿಮೂರು ವರ್ಷದ ಹಿಂದ, ಹದಿನೈದು ವರ್ಷದ ಹಿಂದ ಯೋಜನೆ ಆಗ್ಬೇಕಾದಂತದ್ದು ಇನ್ನ ಆಗಿಲ್ಲ ಅಂತ ಹೇಳಿ ತಿಳ್ಕೊಂಡ ಕಣ್ಣೆ ಕೇಳಕತ್ತೀವೋ. ನಾಳಿನ ದಿನ ಏನಾದ್ರೂ ಒಂದು ಬೆಳವಣಿಗೆ, ಒಳ್ಳೆ ಬೆಳವಣಿಗೆ ಈ ಅನುಷ್ಠಾನದ ಬಗ್ಗೆ ಆಗಿಲ್ಲ ಅಂತ ಹೇಳ್ತೀನಿ ಅಂದ್ರ ನೀವು ತಯಾರಾಗಿರಲ್ಲ ಬಾ, ಏ ಬಿಡ್ರಿ, ರೆಡಿ ಅದೀರಿ ನೀವು? ಊರಿಗೆ ಹತ್ತತ್ತು ಮಂದಿ ಬರ್ರಿ, ಅದು ತಿಂಗಳು ಒಪ್ಪತ್ತಿನೊಳಗನ ಒಂದು ಹಂತಕ್ಕೆ ಬರ್ತೈತೆ ಅಂತ ಹೇಳಿ ತಿಳ್ಕೊಂಡು ಎಲ್ಲರಿಗೂ ಸಹಿತ ನಾನು ವಿನಂತಿ ಮಾಡ್ತೀವಿ. ಅದಕ್ಕ ದಯವಿಟ್ಟು.
ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿರವರಿಗೆ. ಮಾನ್ಯರೇ, ವಿಷಯ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಗಲಗಲಿ ಮರಿಗುದ್ದಿ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಜಮಖಂಡಿ ದೇಸಾಯಿ ಸರ್ಕಲ್ನಿಂದ ಮಿನಿ ವಿಧಾನಸೌಧವರೆಗೆ ಬೃಹತ್ ಮೆರವಣಿಗೆಯೊಂದಿಗೆ ನಾಲ್ಕು ಐದು ಗ್ರಾಮಗಳ ರೈತರು ತಮಗೆ ಮನವಿಯನ್ನು ಸಲ್ಲಿಸುವ ಕುರಿತು. ಈ ಮೂಲಕ ಜಮಖಂಡಿ ತಾಲೂಕಿನ ಮರೆಗುದ್ದಿ, ಕೊಣ್ಣೂರು, ಹುಲ್ಯಾಳ್ ಮತ್ತು ಹುಣಸಿಕಟ್ಟಿ, ಗಣಿ, ಬುದ್ಧಿ ಇತ್ಯಾದಿ ಗ್ರಾಮಗಳ ಗ್ರಾಮಸ್ಥರು ತಮಗೆ ತಿಳಿಪಡಿಸುವುದೆಂದರೆ, ನಮ್ಮ ನಾಲ್ಕೈದು ಗ್ರಾಮಗಳಿಗೆ ಸಂಬಂಧಿಸಿದಂತೆ ಗಲಗಲಿ ಮರೆಗುದ್ದಿ ಏತ ನೀರಾವರಿ ಯೋಜನೆಯು ಕರ್ನಾಟಕ ಸರ್ಕಾರದಿಂದ ಆಡಳಿತಾತ್ಮಕ ಮಂಜೂರಿಯನ್ನು ಪಡೆದು ಹಲವು ವರ್ಷಗಳು ಕಳೆದಿರುತ್ತವೆ. ಆದರೆ ಇಂದಿನವರೆಗೆ ಕರ್ನಾಟಕ ಸರ್ಕಾರವು ನಮ್ಮ ನಾಲ್ಕೈದು ಗ್ರಾಮಗಳ ನೀರಾವರಿ ಯೋಜನೆಗಳನ್ನು ಪ್ರಾರಂಭಿಸುವ ಲಕ್ಷಣ ಕಂಡುಬರುತ್ತಿಲ್ಲ. ಈಗ ಒಂದು ವರ್ಷದಿಂದ ಒಂದು ಹನಿ ಮಳೆ ಇರಲಾರದ ಕಾರಣ ಈ ನಮ್ಮ.
ಎಲ್ಲರಿಗೂ ನಮಸ್ಕಾರ. ಗಲಗಲಿ ಮರೆಗುದ್ದಿ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಏನು ನಾಲ್ಕೈದು ಜನರ ಆ, ಊರಿನ ಗ್ರಾಮಸ್ಥರು ಇಲ್ಲಿ ಹಾಜರಾಗಿದ್ದಾರೆ. ಈಗಾಗಲೇ ಆ, ಒಂದು ಸುತ್ತಿನ ಪೂರ್ವಭಾವಿ ಸಭೆಯನ್ನ ನಿಮ್ಮ ಜೊತೆ ಈಗಾಗಲೇ ಮಾಡಿದ್ದೀವಿ. ಸೊ ಆ ಸಭೆಯಲ್ಲಿ ಮತ್ತು ಇವತ್ತೇನು ನೀವು ಆ, ಮನವಿಯನ್ನು ಇಟ್ಟಿದ್ದೀರಿ, ಇದು ಸರ್ಕಾರದಲ್ಲಿ ಯಾವ ಹಂತದಲ್ಲಿ ಬಾಕಿ ಇದೆ ಮತ್ತು ಆ, ಅದನ್ನ ಮುಂದೆ ಅನುಷ್ಠಾನ ಮಾಡಲಿಕ್ಕೆ ಇಲ್ಲಿನ ಅವಶ್ಯಕತೆಗೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಅಗತ್ಯ ಶಿಫಾರಸು ಮಾಡ್ತೀವಿ ಮತ್ತು ನೀರಾವರಿ ಇಲಾಖೆಯವರೊಂದಿಗೆ ಸಭೆ ನಡೆಸಿ ಈ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಆ, ಅಗತ್ಯ ಶಿಫಾರಸು ಮಾಡ್ತೀವಿ. ಬಟ್ ಒಂದು ಆ, ಮನವಿ ಏನಂತಂದ್ರೆ, ಚುನಾವಣೆಯಲ್ಲಿ ಮತ ಹಾಕುವುದು ಆ, ನಮ್ಮೆಲ್ಲರ ಕರ್ತವ್ಯವೂ ಹೌದು, ಒಂದು ಹಕ್ಕುನೂ ಹೌದು. ಸೊ ಅದನ್ನ ಆ, ದಯವಿಟ್ಟು ಯಾರು ಕಳೆದುಕೊಂಡು ಹೋಗ್ಬೇಡ್ರಿ. ಆ, ಚುನಾವಣಾ ಆಯೋಗದ ವತಿಯಿಂದನೂ ಕೂಡ ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅಗತ್ಯ ಕ್ರಮ ಕೈಗೊಳ್ಳಲಿಕ್ಕೆ, ಆ, ಸರ್ಕಾರದ ಗಮನಕ್ಕೆ ತರಲಿಕ್ಕೆ, ಶಿಫಾರಸು ಮಾಡ್ಲಿಕ್ಕೆ ನಮ್ಮ ಕಡೆಯಿಂದ ಅಗತ್ಯ ಇದನ್ನ ಮಾಡ್ತೀವಿ. ಬಟ್ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸುವ ಮೂಲಕ ಮುಂದೆ ಈ ಯೋಜನೆಯನ್ನ ಜಾರಿಗೊಳಿಸ್ಕೊಳ್ಳಿಕ್ಕೆ ಅಗತ್ಯ ಬೇಕು- ಬೇಕಾದಂತ ಒಂದು ಆ, ನಿಮಗೆ ನಿಮಗೆ ಬೇಕಾದಂತ ಜನಪ್ರತಿನಿಧಿಗೆ ಆಯ್ಕೆ ಮಾಡಿಕೊಳ್ಳುವ ಒಂದು ಹಕ್ಕಿನಿಂದ ವಂಚಿತರಾಗದೆ ಅದರಲ್ಲಿ ಭಾಗವಹಿಸಿ ಮುಂದೆ ನಿಮ್ಮ ಈಗ ಕ- ಈ ಕಾಮಗಾರಿಯನ್ನ ಆ, ಬೇ- ಆದಷ್ಟು ಬೇಗ ತೆಗೆದುಕೊಳ್ಳೋದ್ರ ಬಗ್ಗೆ ಸರ್ಕಾರದ ಗಮನ ತ- ಗಮನ ತರುವ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು.